Namaskara ಗುರು, ನೀವು ನೋಡ್ತಿದ್ದೀರಾ Extra Innings Kannada YouTube channel. ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸೊ ಏನಂತಂದರೆ ಲೈಕ್ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ನಮ್ಮ RCB ಪಂದ್ಯಗಳು ಆಡಿಸ್ತಾರ ಆಡಿಸಲ್ವಾ, ಒಂದು ದೊಡ್ಡ ಕ್ವಶನ್ ಮಾರ್ಕು.
Why? Why?
ಯಾಕೆ ಅಂದರೆ ಬೆಂಗಳೂರಲ್ಲಿ ನೀರಿನ ಸಮಸ್ಯೆ ಆಯಿತಾ, ಕುಡಿಯೋಕೆ ನೀರಿಲ್ಲ. ಅಂಥದ್ರಲ್ಲಿ ನೀವು IPL matches Chinnaswamy stadium ಆಡಿಸ್ತೀರಾ ಅಂತ ಒಂದು ಒಳ್ಳೆ ಪ್ರೊಟೆಸ್ಟ್ ಎಲ್ಲ ಮಾಡ್ತಿದ್ದಾರೆ, ಆಡಿಸ್ಬಾರ್ದು ಅಂತ. ಯಾಕಂದರೆ ಲೈಕ್ ನಮ್ಮದು DK Shivakumar ಅವರು ಹೇಳಿದ ಪ್ರಕಾರ ಒಂದು 3-4 ಡೆಕೆಡ್ಸಲ್ಲಿ ಈ ಥರ ಸ್ಕೇರ್ಸಿಟಿ ನೋಡೇ ಇಲ್ಲ, ಬೆಂಗಳೂರಲ್ಲಿ ಬರಗಾಲ ಬಂದಿರೋ ಥರ ಆಗಿದೆ ಅಂತ ಹೇಳ್ತಿದ್ದಾರೆ.
ನೀರಮ್ಮ.
ಸೊ ಆ ಥರ ಸಿಚುವೇಶನಲ್ಲಿ ನೀವು ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಬೆಂಗಳೂರು ಮ್ಯಾಚಸ್ ಆಡಿಸ್ತೀರಾ ಆಡಿಸಲ್ವಾ ಅಂತ ಒಂದು ಕ್ವಶನ್ ಮಾರ್ಕ್ ಎದ್ದು ಹೇಳೋದು ಸಹಜ, ಕೇಳ್ತಾರೆ ಜನ. ಯಾಕಂದರೆ ನೀರಿಲ್ಲ ಅಂತಂದರೆ ಆಬ್ವಿಯಸ್ಲಿ ಅಲ್ಲಿ ಆಡಿಸೋದ್ರಿಂದ ಸ್ವಲ್ಪ ನೀರಿನ ಬಿಕ್ಕಟ್ಟಿನೂ ಜಾಸ್ತಿ ಆಗುತ್ತೆ ಹೊರತು ಕಮ್ಮಿ ಆಗಲ್ಲ.
ಹೌದು ಸರ್, ಹೌದು ಹೌದಾ, 100% ಸರ್, ಸತ್ಯವಾದ ಮಾತು ಸರ್.
ಸೊ ಅದಕ್ಕೋಸ್ಕರ KSCA ಏನು ಮಾಡ್ತಿದ್ದಾರೆ ಅಂದರೆ ಲೈಕ್ ಒಂದು ಮೀಟಿಂಗ್ ಅರೇಂಜ್ ಮಾಡಿದ್ದಾರೆ. ಸೊ ಇದ್ರ ಬಗ್ಗೆನೇ ಡಿಸ್ಕಸ್ ಮಾಡೋಕ್ಕೆ, ಯಾಕೆ ಏನು ಅಂತ. ಸೊ ಆಡಿಸಿದ್ರು ಹೆಂಗೆ ಏನು ಕತೆ ಅಂತ ಗೊತ್ತಿಲ್ಲ. ಸೊ ನೀರಿನ ಸ್ಕೇರ್ಸಿಟಿ ನೀರಿನ ಬಿಕ್ಕಟ್ಟಿರೋದ್ರಿಂದ ಆಡಿಸೋದು ಡೌಟು.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಒಂದು ಟ್ವಿಟರ್ ಅಕೌಂಟಲ್ಲಿ ನಾನು ನೋಡಿರೋ ಪ್ರಕಾರ ಹೇಳ್ತಿದ್ದಾರೆ ಏನಂತಂದರೆ Kochi or like Vizag or Kochi ಇದು ಒಂದೊಳ್ಳೆ ಸ್ಥಾನ ಸ್ಥಳಾಂತರ ಮಾಡೋಕ್ಕೆ, ಸೊ ಅಲ್ಲಿ ಮಾಡಬಹುದು ಅಂತ ಒಂದು ರಿಪೋರ್ಟ್ಸ್ ಪ್ರಕಾರ ಹೇಳ್ತಿದ್ದಾರೆ, ಬಲ್ಲ ಮೂಲಗಳ ಮಾಹಿತಿಯ ಪ್ರಕಾರ. ಬಟ್ ಇದು ಕನ್ಫರ್ಮೇಷನ್ ಅಂತೂ ಅಲ್ಲ. ಆ್ಯಂಡ್ ಒನ್ ಮೋರ್ ಥಿಂಗ್ ಏನಂದರೆ ಅಲ್ಲಿ ಅಂದರೆ ಲೈಕ್ ಸ್ಥಳಾಂತರ ಮಾಡೋದು ಡೌಟು. ಯಾಕಂತಂದರೆ ನೆಟ್ ರೆವೆನ್ಯೂ ಹೆಂಗೆ ಬರುತ್ತೆ ಅಂತ ನಿಮಗೆಲ್ಲ ಗೊತ್ತಿರೋದೆ. RCB match ಇದ್ದರೆ ಬೆಂಗಳೂರಲ್ಲಿ ಮ್ಯಾಚ್ ಇರಬೇಕಾದ್ರೆ ಯಾವ ಲೆವೆಲಿಗೆ ನೆಟ್ ರೆವೆನ್ಯೂ ಬರುತ್ತೆ ಅಂದರೆ ರೆವೆನ್ಯೂ ಮಾತ್ರ ಪುಟಿದೊಳುತ್ತೆ ಫುಲ್ಲು ಕಾಂಚಾಣ ಜನ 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 ಕಾಂಚಾಣ ಥರ. ಸೊ ಅವರು ಈಸಿಲಿ ಕಳ್ಕೊಳ್ಳೋಕ್ಕೆ ಇಷ್ಟಪಡಲ್ಲ.
ಚೆನ್ನಾಗಿ ಹೇಳಿದ್ರಿ.
ಸೊ ಅದಕ್ಕೋಸ್ಕರ ಸ್ಥಳಾಂತರ ಮಾಡಲ್ಲ ಅಂತ ನಮ್ಗನ್ಸುತ್ತೆ. ಯಾಕೆ ಅಂದರೆ ಆಲ್ಮೋಸ್ಟು ವಿಮೆನ್ಸ್ ಪ್ರೀಮಿಯರ್ ಲೀಗೇ ಒಂದು 26,000 ಜನ ಎಲ್ಲ ಬಂದಿದ್ದಾರೆ. ಇನ್ನು ಮೆನ್ಸ್ಗಂತೂ ಫುಲ್ಲು ಗೊತ್ತಲ್ಲ, ವಿರಾಟ್ ಕೊಹ್ಲಿ ಅವರೆಲ್ಲ ABD ಬರ್ತಾರಲ್ಲ ಗೊತ್ತಿಲ್ಲ, ಬಟ್ ವಿರಾಟ್ ಕೊಹ್ಲಿ ಆ ಥರ ಎಲ್ಲ ಪ್ಲೇಯರ್ಸ್ ಬಂದರೆ ಅವ್ರು ರೊಚ್ಗೆದ್ದು ಬಿಡ್ತಾರೆ ನಮ್ಮ ಜನ. ಸೊ ಅದಕ್ಕೋಸ್ಕರ ಒಂದು ಮೀಟಿಂಗಲ್ಲಿ ಅರೇಂಜ್ ಮಾಡಿದ್ದಾರೆ, ಬಟ್ ಇನ್ನೂ ಕನ್ಫರ್ಮೇಷನ್ ಬಂದಿಲ್ಲ, ಆಡಿಸ್ತಾರ ಆಡ್ಸಲ್ವಾ, ಆಡಿಸ್ಲಿಲ್ಲ ಅಂತಂದರೆ ಎಲ್ಲಿ ಸ್ಥಳಾಂತರ ಮಾಡ್ತಾರೆ ಅಂತ. But RCB point of view ನೋಡೋದಾದರೆ ಚೇಂಜ್ ಆದರೆ ಒಳ್ಳೇದು. ಯಾಕೆಂದರೆ ಚಿನ್ನಸ್ವಾಮಿ ಸ್ಟೇಡಿಯಂ ಎಲ್ರಿಗೂ ಗೊತ್ತಲ್ಲ, ಇವರು 200 ಹೊಡೆದ್ರು ಅವ್ರು 201 ಹೊಡಿತಾರೆ ಸೆಕೆಂಡ್ ಇನ್ನಿಂಗ್ಸಲ್ಲಿ ನಮ್ಮದು ಅಪೋನೆಂಟ್ಸು. ಸೊ ಆ ಲೆವೆಲಿಗೆ ನೋಡಿದ್ರೆ ಲೈಕ್ ಆ ಒಂದು ಪ್ರಾಸ್ಪೆಕ್ಟಿವಲ್ಲಿ ನೋಡಿದ್ರೆ ಒಳ್ಳೇದೇ. ಬಟ್ ಆದರೆ ಫ್ಯಾನ್ಸ್ಗೆ ತುಂಬ ಕಿರಿಕಿರಿ ಆಗುತ್ತೆ. ಫ್ಯಾನ್ಸ್ ಬಿಡಿ ಎಲ್ಲೂ ಹೋಗ್ತಾರೆ, ಎಲ್ಲಿದ್ರೂ ಹೋಗ್ತಾರೆ. ಬಟ್ ಬೆಂಗಳೂರಲ್ಲಿ ಅದೊಂದು ಎಲೆಕ್ಟ್ರಿಫೈಯಿಂಗ್ ಎನರ್ಜಿ ಇರುತ್ತಲ್ಲ, ಆ ಥರ ಎಲ್ಲೂ ಸಿಗಲ್ಲ.
ನಮಗೆಲ್ಲ ಗೊತ್ತಾಗೋಯ್ತು.
ಸೊ ನಮ್ಗೆ ಗೊತ್ತಿರೋ ಪ್ರಕಾರ ಸ್ಥಳಾಂತರ ಅಂತೂ ಮಾಡಲ್ಲ, ಡೌಟು. ಯಾಕಂದರೆ ರೆವಿನ್ಯೂ ಆಯಿತು, ಮತ್ತು ಒಂದು ಏನಂತಾರೆ ಹೋಮ್ ಗ್ರೌಂಡು ಅದೆಲ್ಲ ಬಿಟ್ಬಿಟ್ಟು ಬೇರೆ ಕಡೆ ಆಡಿಸೋದು ಈ ಥರ ಎಲ್ಲ ಡೌಟು. ಬಟ್ ಅಂದರೆ ಒಂದು ಸಾಮಾನ್ಯ ವ್ಯಕ್ತಿಯಾಗಿ ಒಂದು ಸಾಮಾನ್ಯ ವರ್ಗದ ಜನರ ಒಂದು ಪರ್ಸ್ಪೆಕ್ಟಿವ್ ಮೈಂಡಲ್ಲಿ ವಿಚಾರ ಮಾಡಿದ್ರೆ ಆಡಿಸ್ಬಾರ್ದು, ಯಾಕಂದರೆ ಅದರಿಂದ ತುಂಬ ಪ್ರಾಬ್ಲಮ್ ಆಗುತ್ತೆ. ಸೊ ನೋಡೋಣ ಅವ್ರು ಹೆಂಗೆ ಏನು ಮಾಡ್ತಾರೆ, ಮೀಟಿಂಗಲ್ಲಿ ಏನು ಒಂದು ನಿರ್ಧಾರ ತಗೊಳ್ತಾರೆ, ಡಿಸಿಷನಿಗೆ ಬರ್ತಾರೆ ಅಂತ ನೋಡೋಣ. ಸೊ ಓವರಾಲಾಗಿ ಕಾಯೋಣ ಏನನ್ನು ಹೇಳ್ತಾರೆ ಅಂತ. ಸೊ ಬಲ್ಲ ಮೂಲಗಳ ಮಾಹಿತಿಯ ಪ್ರಕಾರ ಇಷ್ಟೇ. ಮೀಟಿಂಗ್ ಅಂತೂ ಮಾಡಿದ್ದಾರೆ. ಸೊ ಮೀಟಿಂಗಲ್ಲಿ ಯಾವ ರೀತಿ ನಿರ್ಧಾರ ತಗೋತಾರೆ ನೋಡೋಣ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಇದು ನಮ್ಮ ಬೇಡಿಕೆ.
ನಾನ್ ನಿಮ್ಮನ್ನ ಕೇಳ್ಕೊತಾ ಇದ್ದೀನಿ, ಡಿಮ್ಯಾಂಡ್ ಅಲ್ಲ, ಬೇಡಿಕೆ, ರಿಕ್ವೆಸ್ಟ್.
ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಮತ್ತೆ ಭೇಟಿಯಾಗೋಣ. Namaskara.